ಧರ್ಮಸ್ಥಳದೊಳಗೆ ವೀರೇಂದ್ರ ಹೆಗಡೆಯವರು ಅಂಥೇಳಿ ಅವರು ರಾಜ ಋಷಿ ಅಂತಾರೆ ಅವ್ರಿಗೆ. ಅವ್ರ ಮಖದಾಗ ಎಷ್ಟು ಕಳ ಇರ್ತೈತೆ ಅಂದ್ರೆ, ಈ ಸಾಧು ಸಂತರ ಮಖದಾಗ ಕಳ ಇರ್ತೈತಿಲ್ಲ, ಹಂಗೆ ವೀರೇಂದ್ರ ಹೆಗಡೆಯವ್ರ ಕಳ ಇರ್ತದೆ. ವ್ರತ ನಿಯಮಗಳನ್ನು ಯಾರಿಗೂ ಉಲ್ಲಂಘನೆ ಮಾಡೋದಿಲ್ಲ. ಯಾರು ಶತ್ರು ಬಂದರೂ ಕೂಡ ಮಿತ್ರ ಆಗ್ಬೇಕಲ್ಲಿ, ಅಂಥ ಧರ್ಮಸ್ಥಳ ಅದು. ಮನೆಯಲ್ಲಿ ಒಂದು ಏನೋ ಕರ್ಮ ಕಟ್ಕೊಂಡಿರ್ತೀವಿ, ಆ ಕರ್ಮವನ್ನು ತೊಳ್ಕೊಳಕ್ಕೆ ಹೋಗ್ಬೇಕಾದ್ರೆ ಧರ್ಮಸ್ಥಳ ಬೇಕು. ಕರ್ನಾಟಕದಲ್ಲಿ ಧರ್ಮಸ್ಥಳ ಇಲ್ಲ ಅಂತಂದ್ರೆ ಧರ್ಮನೂ ಉಳಿಯೋದಿಲ್ಲ. ಕರ್ನಾಟಕ ಅಲ್ಲ, ಇಡೀ ಭಾರತರು ಬಂದರೂ ಕೂಡ ಅನ್ನ ಹಾಕಂತ ಧರ್ಮಸ್ಥಳ ಅದು. ಧರ್ಮಸ್ಥಳ ಅಂತಂದರೆ ಅದರಂಥ ಕ್ಷೇತ್ರ, ಪವಿತ್ರವಾದಂಥ ಕ್ಷೇತ್ರ ಎಲ್ಲಿ ಹುಡುಕಿದ್ರೆ ಸಿಗುದಿಲ್ಲ ಸಿಗುದಿಲ್ಲ. ಧರ್ಮಸ್ಥಳ ಮೂಲ ಮಠ ಅದು ಮೊದಲಿಂದನೂ ಇದೆ. ಧರ್ಮಸ್ಥಳದೊಳಗೆ ವೀರೇಂದ್ರ ಹೆಗಡೆಯವರು ಅಂಥೇಳಿ ಅವರು ರಾಜ ಋಷಿ ಅಂತಾರೆ ಅವ್ರಿಗೆ. ಅವರಿಗೆ ಧರ್ಮಾತ್ಮ ಅದಾರ ಅವರು. ಎಲ್ಲರಿಗೂ ಹಿತವನ್ನು ಉಂಟು ಮಾಡ್ತಾರೆ ಅವರು. ಯಾರೇ ಬರಲಿ ಅವ್ರಿಗೆ ಇವರಿಗೆ ಅಂತ ಅನ್ನದೇ ಭೇದ ಭಾವ ಮಾಡ್ದೇ ಅವ್ರು ಮೊದಲಿಂದನೂ ಕೂಡ ಅವರು ಅಲ್ಲಿ ಒಂದು ಪೂಜೆಯನ್ನು ಮಾಡ್ಕೊತ ಬರ್ತಿರ್ತಾರೆ. ಆ ಪೂಜೆಯನ್ನು ಮಾಡ್ಕೊತ ಬಂದಾಗ ಅವರಿಗೆ ಸಮೃದ್ಧಿ ಎಲ್ಲ ಥರದ್ದು ಅವರಿಗೆ ವ್ಯಾಖ್ಯಾನ ಮಾಡೋದು ಆಗಲಿ, ಯಾವುದೇ ಒಂದು ಅಲ್ಲಿ ಬರುವಂಥ ಭಕ್ತರಿಗೆ ಯಾರಿಗೂ ಮನಸ್ಸನ್ನು ಮಾಡೋಂಗಿಲ್ಲ, ಯಾರಿಗೂ ಮಾಡೋದಿಲ್ಲ, ಮಾಡೋದೂ ಇಲ್ಲ. ಯಾಕಂತಂದ್ರೆ ಅವ್ರದ್ದು ಮೊದಲಿಂದನೂ ಅವ್ರಿಗೆ ಅಜ್ಜ ಅವರಜ್ಜ ಹಂಗೆಲ್ಲ ಅಲ್ಲಿಂದ ಧರ್ಮಸ್ಥಳವನ್ನು ಭಾಳ ವರ್ಷದಿಂದ ಭಾಳ ವರ್ಷದಿಂದ ನಡೆಸ್ಕೊತ ಬಂದಾರ ಅದನ್ನು. ಈಗಾದರೂ ಕೂಡ ಕರ್ನಾಟಕದವ್ರು ಅಷ್ಟೇ ಅಲ್ಲ, ಮಹಾರಾಷ್ಟ್ರದವರು ಬರ್ತಾರೆ, ಮಧ್ಯಪ್ರದೇಶದವರು ಬರ್ತಾರೆ, ಭಾಳಷ್ಟು ಜನ ಬರ್ತಾರೆ, ಎಲ್ಲರೂ ಭಕ್ತರು ಬರ್ತಾರೆ ಅಲ್ಲಿ. ಯಾರೂ ಬಂದರೂ ಕೂಡ ಅವರಿಗೆ ಅಲ್ಲಿ ಪೂಜೆ ಮಾಡಿಸ್ತಾರೆ. ಅವರಿಗೆ ತಮಗೇನು ಆಗ್ತೈತಿ, ಅವರಿಗೆ ಜೈನರು ಹೋದ್ರೆ ಅವರಿಗೆ ರಾತ್ರಿ ಊಟ ಕೊಡೋಂಗಿಲ್ಲ, ಹಗಲೇ ಕೊಡ್ತಾರೆ. ಯಾರು ಹೆಂಗೆ ಬರ್ತಾರೆ ಅವ್ರಿಗೆಲ್ಲರಿಗೂ ಅನುಕೂಲ ಮಾಡಿಕೊಡ್ತಾರೆ. ವ್ರತ ನಿಯಮಗಳನ್ನು ಯಾರಿಗೂ ಉಲ್ಲಂಘನೆ ಮಾಡೋದಿಲ್ಲ. ಯಾರು ಶತ್ರು ಬಂದರೂ ಕೂಡ ಮಿತ್ರ ಆಗ್ಬೇಕಲ್ಲಿ, ಅಂಥ ಧರ್ಮಸ್ಥಳ ಅದು. ಸ್ಥಳ ಅಂತಂದ್ರೆ ಏನು, ಎಲ್ಲರೂ ಹೋಗಿ ತಮ್ಮ ತಪ್ಪುಗಳನ್ನು, ಏನೋ ನಾವು ಒಂದು ದೋಷ ಮಾಡಿರ್ತೀವಿ, ಮನೆಯಲ್ಲಿ ಒಂದು ಏನೋ ಕರ್ಮ ಕಟ್ಕೊಂಡಿರ್ತೀವಿ, ಆ ಕರ್ಮವನ್ನು ತೊಳ್ಕೊಳಕ್ಕೆ ಹೋಗಬೇಕಾದ್ರೆ ಧರ್ಮಸ್ಥಳ ಬೇಕು. ಕರ್ನಾಟಕದಲ್ಲಿ ಧರ್ಮಸ್ಥಳ ಇಲ್ಲ ಅಂತಂದ್ರೆ ಧರ್ಮನೂ ಉಳಿಯೋದಿಲ್ಲ. ಧರ್ಮ ಉಳಿಬೇಕಾದ್ರೆ ಧರ್ಮಸ್ಥಳನೇ ಬೇಕು. ಅದಕ್ಕಾಗಿ ಆ ಧರ್ಮಸ್ಥಳದೊಳಗೆ ಯಾರೂ ಬಂದರೂ ಕೂಡ ಅಲ್ಲಿ ಅವರು ಒಂದು ಏನೋ ಒಂದು ಪರಂಪರದಿಂದ ಪೂಜೆಯನ್ನು ಮಾಡ್ತಾರೆ. ಬಂದವರಿಗೆ ಹೋದವರಿಗೆ ಎಲ್ಲರಿಗೂ ಕೂಡ ಮಾತಾಡಿಸ್ತಾರೆ. ಅವ್ರಿಗೇನು ಇರ್ತೈತಿ ದುಃಖ ದೂರ ಮಾಡ್ತಾರೆ. ಅಲ್ಲಿ ಅವ್ರಿಗೇನು ಮಂತ್ರ ಯಂತ್ರ ಏನೂ ಮಾಡೋದಿಲ್ಲ. ಒಂದು ಪೂಜೆ ಮಾಡಿರಿ, ಭಕ್ತಿ ಮಾಡಿರಿ, ಒಂದು ಸ್ವಾಧ್ಯಾಯ ಮಾಡಿರಿ, ಶ್ರದ್ಧಾ ಮಾಡಿರಿ, ಧ್ಯಾನದ ಬಗ್ಗೆ ಹೇಳ್ತಾರೆ. ಯಾರೂ ಬಂದರೂ ಕೂಡ ಅವರಿಗೆ ಕಷ್ಟದಿಂದ ಹೋಗಬಾರ್ದು, ಎಲ್ಲರೂ ಕಷ್ಟ ಪರಿಹಾರ ಮಾಡ್ಕೊಂಡು ಹೋಗಬೇಕು. ಮ ಎಲ್ಲ ಮನುಷ್ಯ ಅಂದ್ರೆ ಪಾಪ ಮಾಡೋದ, ಮನುಷ್ಯಗೆ ಭಾಳಷ್ಟು ನೋವು ಆಗ್ತಿರ್ತದೆ. ಮತ್ತು ಇಡೀ ಕರ್ನಾಟಕದಲ್ಲಿ ಆ ಧರ್ಮಸ್ಥಳದಿಂದಲೇ ನಾವೆಲ್ಲರೂ ಉದ್ಧಾರ ಆಗಿದ್ದು. ಎಲ್ಲರೂ ಉದ್ಧಾರ ಆಗ್ಬೇಕಂದ್ರೆ ಧರ್ಮಸ್ಥಳ. ಅಲ್ಲಿ ಜೈನರಿಗೆ ಬಾಹುಬಲಿ ಇರ್ಬೋದು, ಆಮೇಲೆ ಬಂದವ್ರಿಗೆ ಎಲ್ಲರಿಗೂ ಹೋದವ್ರಿಗೆ ಅಲ್ಲಿ ಒಂದು ಅಣ್ಣಯ್ಯ ಅಂಥೇಳಿ ಅಲ್ಲಿ ಮಂಜುನಾಥ ಅಂಥೇಳಿ ಅವ್ರು ಮೊದಲಿಂದ ನಡ್ಸ್ಕೊತ ಬರ್ತಾರೆ. ಅದನ್ನು ನಡ್ಸ್ಕೊತ ಬರ್ತಾರೆ. ಎಲ್ಲರಿಗೂ ಕೂಡ ಚಲೋನ ಆಗೈತೆ, ಅವ್ರಿಗೂ ಚಲೋ ಆಗ್ತೈತಿ, ಎಲ್ಲರಿಗೂ ಚಲೋ ಆಗ್ತೈತಿ. ಈ ರೀತಿಯಿಂದ ಅವರ ರಾಜ ಋಷಿ ಇರೋದ್ರಿಂದ ಎಲ್ಲ ಇಡೀ ಕರ್ನಾಟಕ ಅಲ್ಲ, ಇಡೀ ಭಾರತರು ಬಂದರೂ ಕೂಡ ಅನ್ನ ಹಾಕಂಥ ಧರ್ಮಸ್ಥಳ ಅದು. ಆ ಧರ್ಮಸ್ಥಳದೊಳಗೆ ಯಾವುದು ಏನೋ ಇದ್ದರೂ ಕೂಡ, ಯಾರು ಮಾನಸಿಕ ಆದರೂ ಕೂಡ ಅಲ್ಲಿ ಒಳ್ಳೆಯರಾಗೇ ಬರ್ತಾರೆ. ಹ್ಞೂ ಯಾವ ಶರೀರದಿಂದ ಮಾನಸಿಕ ಆಗಿರ್ಬೋದು, ಶಾರೀರಿಕ ದೃಷ್ಟಿಯಿಂದ ಆಗಿರ್ಬೋದು, ಮನೆಯೊಳಗೆ ಏನಾರು ಭಾಳ ಒಂದು ದೊಡ್ಡದೊಂದು ಏನಾರ ಮನೆಯೊಳಗೆ ತಂದೆ ತಾಯಿಗೆ ಏನಾರ ಬೇಗಳಾದ್ರೆ ಏನಾರ ಆದ್ರೆ ಅದನ್ನೆಲ್ಲ ಪರಿಹಾರ ಮಾಡೋದು ಧರ್ಮಸ್ಥಳನ. ಹೀಗಾಗಿ ಎಲ್ಲರೂ ನಡ್ಕೊತ ಬರ್ತಾರೆ, ಎಲ್ಲರೂ ಮಾಡ್ಕೊತ ಬರ್ತಾರೆ. ಆದ್ರೆ ಧರ್ಮಸ್ಥಳದೊಳಗೆ ವೀರೇಂದ್ರ ಹೆಗ್ಗಡೆಯವರು ಯಾರಿಗೂ ಏನೂ ಅನ್ನೋದಿಲ್ಲ, ಸರಿದು ನಿಲ್ಲನೂ ಅನ್ನೋದಿಲ್ಲ ಅವರು. ಅಷ್ಟು ಸಮಾಧಾನ, ಅಷ್ಟು ಸರಳ, ಅಷ್ಟು ಪರಿಣಾಮ. ಅವರು ವೀರೇಂದ್ರ ಹೆಗ್ಗಡೆಯವರು ಹೆಂಗದಾರಪ್ಪ ಅಂತಂದ್ರೆ, ಸುಮ್ಮನೆ ಏನು ನೋಡಿದ್ರು ನನ್ನ ಕರ್ಮದ ಉದಯ, ಕರ್ಮದ ಉದಯದಿಂದ ಇದೆಲ್ಲ ಆಗೈತಿ, ನಾನು ಏನು ಮಾಡಿಲ್ಲ, ಹಿಂದನೇ ಏನೋ ಕರ್ಮ ಮಾಡಿರ್ಬೋದು, ಆ ಕರ್ಮದ ನಿಮಿತ್ತದಿಂದ ಈಗೆಲ್ಲ ತೊಂದರೆ ಆಗ್ತಾಯಿದವು. ಆದ್ರೆ ಅವರು ಈಗಿನ ಪರ್ಯಾಯದೊಳಗೆ ವೀರೇಂದ್ರ ಹೆಗ್ಗಡೆಯವರು ಹೆಂಗದಾರಪ್ಪ ಅಂತಂದ್ರೆ ಒಂಥರ ರಾಜ ಋಷಿ ಅಂತಂದ್ರೆ ಎಲ್ಲರಿಗೂ ಕೂಡ ಬೇಕನ್ನಿಸ್ತೈತಿ. ಒಂದಲ್ಲ ಎರಡಲ್ಲ ಎಷ್ಟೋ ಇಡೀ ಕರ್ನಾಟಕದಲ್ಲಿ ಮೂಲೆ ಮೂಲೆಗೆ ಎಲ್ಲರಿಗೂ ಕೂಡ ಧರ್ಮಸ್ಥಳದ ಸಂಘವಂತ ಮಾಡ್ಯಾರ. ಅದನ್ನು ಯಾಕೆ ಮಾಡ್ಯಾರಪ್ಪ ಅಂತಂದ್ರೆ ಎಷ್ಟೋ ಮಂದಿ ಮರಣ ಮಾಡ್ಕೊತಾರೋ, ಎಷ್ಟೋ ಮಂದಿ ಸಾಯ್ತಿರ್ತಾರೋ, ಎಲ್ಲರಿಗೂ ಉದ್ಧಾರ ಆಗಲಿ, ಒಂದು ಉದ್ಯೋಗ ತೆಗಿಬೇಕು, ಎಲ್ಲರದು ಒಳ್ಳೇದಾಗಬೇಕು. ಯಾಕಂದ್ರೆ ಜೈನ ಧರ್ಮವನ್ನು ತಿಳ್ಕೊಂಡಿದ್ದಕ್ಕೆ ಹಿಂದೂ ಧರ್ಮ ಮತ್ತು ಜೈನ ಧರ್ಮ ಎರಡೂ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಅರ್ಥ ಮಾಡಿ ಹೇಳ್ತಾರೆ. ಅವ್ರ ಹಿತನುಡಿಗಳನ್ನು ಭಾಳ ಚೆನ್ನಾಗಿ ಬರ್ತಾರೆ ಅವರು. ಭಾಳ ಚಂದ ಚಂದ ನುಡಿಗಳನ್ನು ಬರೆದು ಎಲ್ಲಿ ಏನು ಹೇಳಬೇಕು ಅದನ್ನೆಲ್ಲ ಅಟ್ರಾಕ್ಷನ್ ಮಾಡ್ಕೊತಾರೆ. ಹೀಗಾಗಿ ಅವ್ರು ನೋಡಿದ್ರೆ ನಮ್ಗೆ ಎಷ್ಟು ಖುಷಿ ಅನ್ನಿಸ್ತದೆ. ಧರ್ಮಸ್ಥಳಕ್ಕೆ ಹೋಗಿ ಮುನಿಗಳು ಹೋಗ್ತಾರೆ ಅಲ್ಲಿ, ಸಾಧು ಸಂತರು ಹೋಗ್ತಾರೆ, ಎಲ್ಲರೂ ಹೋಗ್ತಾರೆ ಅಲ್ಲಿ. ಹೋಗಿ ಎಷ್ಟು ಇವತ್ತಿನವರೆಗೂ ಏನು ಆಗಿಲ್ಲ, ಇನ್ನು ಮುಂದೆ ಏನು ಆಗೋದಿಲ್ಲ, ಆಗೋಕ್ಕೆ ಸಾಧ್ಯನೇ ಇಲ್ಲ. ಏನು ಹಿಂದೆ ಕರ್ಮದ ಉದಯದ ಆಗೈತಿ, ಆದ್ರೆ ಜೋಟ ಆರೋಪ ಹೊರ್ಸ್ಯಾರ, ಸುಳ್ಳು ಹೇಳ್ಯಾರ, ಮೋಸ ಮಾಡ್ಯಾರು, ಆದ್ರೆ ಕಪಟತನ ಮಾಡ್ಯಾರು, ಆದ್ರೆ ಅವ್ರು ಏನು ಹಂಗೆ ಆಗಿಲ್ಲ, ಅದು ಅವ್ರಿಗೇನು ಆಗೋದನ್ನಿಲ್ಲ. ಅವ್ರಿಗೆ ಯಾಕಂತಂದ್ರೆ ಅವ್ರ ಮನಸ್ಸಿನಾಗ ಏನೂ ಇಲ್ಲ, ಅವ್ರೇನು ತಪ್ಪು ಮಾಡೋದಿಲ್ಲ. ಯಾಕಂದ್ರೆ ಯಾರಿಗೆ ಮನಸ್ಸಿಗೆ ತಪ್ಪು ಮಾಡಿದ್ರೆ ಅವ್ರಿಗೆ ನೋವು ಆಗ್ತೈತಿ. ಅವ್ರ ಮನಸ್ಸಿಗೆ ತಪ್ಪು ಮಾಡಿಲ್ಲ ಅಂದ್ರೆ ಅವರ ಪ್ರತಿ ಉತ್ತರನೂ ಬರೋದಿಲ್ಲ, ಅವರ ಸಮಾಧಾನ ಅದಾರ. ಒಂಥರ ಮಹಾರಾಜರು ಹೆಂಗಿರ್ತಾರೆ ಹಂಗೆ ಸಾಧನ ಮಾಡ್ತಾರೆ. ಅವರು ಬಿಳಿ ಅರಿವಿ ಹಾಕ್ಕೊಂತಾರೆ, ಸಿಂಪಲ್ ಅರಿವಿ ಹಾಕ್ಕೊಂತಾರೆ. ಖ್ಯಾತಿ ಲಾಭ ಪೂಜೆ ಇಲ್ಲ ಅವರಿಗೆ, ಖ್ಯಾತಿ ಲಾಭ ಅಂದ್ರೆ ಪೂಜೆನೇ ಇಲ್ಲ ಅವರಿಗೆ. ಯಾರು ಬಂದರೂ ಅವರಿಗೆ ಒಳ್ಳೆ ರೀತಿಯಿಂದ ನೋಡ್ಕೊತಾರೋ. ಅದಕ್ಕೆ ಧರ್ಮಸ್ಥಳಕ್ಕೆ ಏನಾಗ್ಬ ಏನು ಆಗೋದನ್ನಿಲ್ಲ, ಮುಂದೂ ಏನಾಗೋದಿಲ್ಲ. ಯಾಕಂತ ಅವ್ರ ಪುಣ್ಯ ಭಾಳ ಇದೆ, ಅವ್ರ ಪುಣ್ಯ ಜಗ್ಗಿದೆ ಪುಣ್ಯ. ಅವರು ಅವ್ರ ಸಾತಿಶಯ ಪುಣ್ಯ ಬಂದು ಮಾಡ ಮಾಡ್ಯಾರ. ಅವ್ರಿಗೆ ದುಃಖ ಆಗೋದನ್ನಿಲ್ಲ, ಅವ್ರ ದುಃಖ ಆಗೋಂಥ ಪ್ರಶ್ನೆನೇ ಇಲ್ಲ. ಅವ್ರ ಮುಖದಾಗ ಎಷ್ಟು ಕಳ ಇರ್ತದೆ ಅಂದ್ರೆ, ಈ ಸಾಧು ಸಂತರ ಮುಖದಾಗ ಕಳ ಇರ್ತೈತಿಲ್ಲ, ಹಂಗೆ ವೀರೇಂದ್ರ ಹೆಗ್ಗಡೆಯವ್ರ ಕಳ ಇರ್ತದೆ. ಅಷ್ಟು ತೇಜಸ್ವಿ ಅವರು. ಅದಕ್ಕಾಗಿ ಅವ್ರದ್ದು ಎಷ್ಟು ವರ್ಣನೆ ಮಾಡಿದರೂ ಕೂಡ ಕಮ್ಮಿನೇ ಇರ್ತದೆ. ಯಾಕಂದ್ರೆ ಎಲ್ಲರಿಗೂ ಭಕ್ತರಿಗೆ ಅವರು ಒಂದು ದೇವರಿದ್ದಂಗೆ ಅವರೆಲ್ಲ ರಾಜ ಋಷಿ ಅಂದ್ರೆ. ಈ ರೀತಿಯಾಗಿ ಅವ್ರಿಗೆ ಏನು ಅನ್ಯಾಯ ಕರ್ಮದಿಂದ ಆಗ್ತಾ ಇರ್ತದೆ, ಯಾರನ್ನೂ ಬಿಡೋದಿಲ್ಲ ಕರ್ಮ. ಆ ಕರ್ಮದ ಉದಯ ಅದು ಉದಯಕ್ಕೆ ಬಂದಾಗ ಅವರು ಕೂಡ ಸಹನ ಮಾಡಿಕೊಂಡ್ರು, ಭಾಳ ಸಹನ ಮಾಡ್ಕೋಬೇಕು. ಯಾಕೆಂದರೆ ಒಂದಿಲ್ಲ ಒಂದಿನ ಅದು ಏನಾಗ್ತದೆ ಅಂತಂದರೆ ತಿಳುವಳಿಕೆ ಎಲ್ಲರಿಗೂ ಬರ್ತಾ ಇದೆ. ಅದಕ್ಕಾಗಿ ಧರ್ಮಸ್ಥಳದಲ್ಲಿ ವೀರೇಂದ್ರ ಹೆಗ್ಗಡೆಯರಂದ್ರೆ ಎಲ್ಲರಿಗೂ ಪಂಚಪ್ರಾಣ, ಭಾರಿ ಖುಷಿ ಅನಿಸ್ತೈತೆ ಅವ್ರಿಗೆ. ಹೀಗಾಗಿ ನಾನು ಅವ್ರಿಗೆ ನಿಮಗೆಲ್ಲರಿಗೂ ತಿಳಿಸಿ ಹೇಳೋದೇನಪ್ಪ ಅಂತಂದ್ರೆ, ಇದೆಲ್ಲ ಸುಳ್ಳು ಅಪವಾದ ದೂರ ಆಗಬೇಕು. ಯಾಕಂದ್ರೆ ಯಾರಾದರೂ ತಪ್ಪು ಮಾಡಿರ್ತಾರೋ, ಯಾರಾದರೂ ಸುಳ್ಳು ಹೇಳಿರ್ತಾರೋ, ಅದನ್ನು ಮನಸ್ಸಿನಾಗ ಅವ್ರು ಇಟ್ಕೊಳ್ಳೋಂಗಿಲ್ಲ, ಅದನ್ನು ಸರಿಪಡಿಸ್ಬೇಕು, ಮುಂದುವರಿಬೇಕು, ಎಲ್ಲರಿಗೂ ಒಳ್ಳೆಯದಾಗಲಿ. ಯಾಕಂದ್ರೆ ನಮ್ಮ ಕರ್ನಾಟಕದಲ್ಲಿ ಧರ್ಮಸ್ಥಳ ಅಂತಂದರೆ ಅದರಂಥ ಕ್ಷೇತ್ರ, ಪವಿತ್ರವಾದಂಥ ಕ್ಷೇತ್ರ ಎಲ್ಲಿ ಹುಡುಕಿದ್ರೂ ಸಿಗೋದಿಲ್ಲ. ಅಂಥ ಕ್ಷೇತ್ರದೊಳಗೆ ನಾವು ಏನೇನೋ ಮನ್ ಮನಸ್ಸಿಗೆ ಬಂದಂಗೆ ಮಾತಾಡಬಾರ್ದು, ಮನಸ್ಸಿಗೆ ಬಂದಂಗೆ ನಾವೆಲ್ಲ ಅದನ್ನು ಹೇಳಬಾರ್ದು. ಯಾಕಂದ್ರೆ ನಾವು ಯಾರು ಏನಾರು ಸ್ವಾರ್ಥ ಬುದ್ಧಿಯಿಂದ ಹೇಳ್ತಾರಪ್ಪ ಅಂತ ಹೇಳಿದ್ರೆ ಆ ಥರ ಮಾಡೋದು ಅದು ಕರ್ಮದ ಉದಯ ಅಂತ ನಾ ಅನ್ಕೊತೇನೆ. ಅವ್ರು ಯಾರಿಗೂ ಇವತ್ತಿನವರೆಗೂ ಏನು ಅನ್ನೋದಿಲ್ಲ. ಕರ್ಮದ ಉದಯ ಅಂತಂದ್ರೆ ನಮ್ಮಲ್ಲಿ ಪಾಪ ಪುಣ್ಯ, ಜಸಿ ಕರ್ನಿ ವಸಿ ಬರ್ನಿ, ನಾವು ಮಾಡಿದ್ದನ್ನ ಮಾರಾಯ ಅಂತ ಹೇಳ್ತಾರೆ. ಅದಕ್ಕಾಗಿ ಈ ಕರ್ಮದ ಉದಯದಿಂದ ಬರ್ತಾವು ಇವೆಲ್ಲ ನಿರ್ವಿಘ್ನ ಆಗಲಿ, ದೂರ ಆಗಲಿ ಅಂಥೇಳಿ ನಾನು ಆಶೀರ್ವಾದ ಮಾಡ್ತೇನೆ.